ನಮಸ್ಕಾರ ಸ್ನೇಹಿತರೆ, My Point You Tube channel ಗೆ ಸ್ವಾಗತ. ಸ್ನೇಹಿತರೆ, ತಮ್ಮ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮಕರ ಸಂಕ್ರಾಂತಿ ಹಬ್ಬವನ್ನು ಏಕೆ ಭಾರತೀಯರು ಆಚರಿಸ್ತಾರೆ? ಸಾಮಾನ್ಯವಾಗಿ ನಾವು ಯಾವ ಹಬ್ಬ ಆಚರಣೆಗಳನ್ನು ಸುಮ್ಮನೆ ಮಾಡೋದಿಲ್ಲ. ಅದರಲ್ಲೂ ನಮ್ಮ ಭಾರತೀಯ ಪ್ರಮುಖ ಹಬ್ಬಗಳಂತೂ ಯಾವುದೋ ಒಂದು ವೈಜ್ಞಾನಿಕ ಕಾರಣವಿಲ್ಲದೆ ಹಬ್ಬಗಳನ್ನು ಮಾಡುವುದಿಲ್ಲ. ಈ ಸಮಸ್ತ ಬ್ರಹ್ಮಾಂಡದ ಭಾಗವೇ ಮನುಷ್ಯ ಅಂತ ತಿಳಿದಿರುವವರು ನಾವು ಭಾರತೀಯರು. ಪಂಚಭೂತಗಳಿಂದಲೇ ಈ ಶರೀರದ ನಿರ್ಮಾಣವಾಗಿದೆ ಎಂದು ತಿಳಿದಿದ್ದೇವೆ. ಬ್ರಹ್ಮಾಂಡದ ಪ್ರತಿ ಚಲನೆ ಮತ್ತು ಪ್ರತಿ ಬದಲಾವಣೆಯೂ ಕೂಡ ನಮ್ಮ ಬದುಕಿನ ಮೇಲೆ ಪರಿಣಾಮಕಾರಿಯಾಗಿರುತ್ತದೆ. ಆ ಬದಲಾವಣೆಯ ದಿನವೇ ನಾವು ಹಬ್ಬಗಳಾಗಿ ಆಚರಿಸುತ್ತೇವೆ. ಹಾಗಾದರೆ ಈ ಸಂಕ್ರಾಂತಿ ಹಬ್ಬವನ್ನು ಆಚರಿಸುವುದಾದರೂ ಏಕೆ? ಏನು ಈ ಸಂಕ್ರಾಂತಿಯ ಮಹತ್ವ? ಬನ್ನಿ ನೋಡೋಣ. ಗೆಳೆಯರೆ, ಸಂಕ್ರಮಣ ಕಾಲವನ್ನು ಪರಮ ಪವಿತ್ರ ಕಾಲವೆಂದು ಭಾವಿಸುವುದು ನಮ್ಮ ನಂಬಿಕೆ. ನಮ್ಮ ಪುರಾಣಗಳಲ್ಲಿ ಸಂಕ್ರಮಣದ ಬಗ್ಗೆ ಸಾಕಷ್ಟು ಉಲ್ಲೇಖವಿದೆ. ಇನ್ನು ಮಹಾಭಾರತದ ವಿಷಯಕ್ಕೆ ಬರೋದಾದರೆ, ಭೀಷ್ಮ ಪಿತಾಮಹರು ಉತ್ತರಾಯಣಕ್ಕಾಗಿ ತಮ್ಮ ಪ್ರಾಣವನ್ನು ಹಿಡಿದಿಟ್ಟುಕೊಂಡು ಪ್ರಾಣವನ್ನು ತ್ಯಜಿಸಿದರು. ಈ ಉತ್ತರಾಯಣದ ಪರ್ವಕಾಲವೇ ಸಂಕ್ರಾಂತಿಯಾಗಿದೆ. ಇದೆಲ್ಲ ನಮ್ಮ ಪುರಾಣಗಳ ಉಲ್ಲೇಖವಾಯಿತು. ಆದರೆ ಈ ದಿನ ಏಕೆ ಶ್ರೇಷ್ಠ ಅನಿಸಿಕೊಳ್ಳುತ್ತೆ ಗೊತ್ತಾ? ವೈಜ್ಞಾನಿಕವಾಗಿ ಈ ದಿನದ ಮಹತ್ವವೇನೆಂದು ತಿಳಿಯೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಸೂರ್ಯ ಪೂರ್ವ ದಿಕ್ಕಿನಲ್ಲಿ ಹುಟ್ಟಿ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗುತ್ತಾನೆ. ಈ ವಿಷಯ ನಮಗೆಲ್ಲ ತಿಳಿದೇ ಇದೆ. ಆದರೆ ಸರಿಯಾಗಿ ಗಮನಿಸಿದರೆ ಸೂರ್ಯ ಸಂಪೂರ್ಣವಾಗಿ ವರ್ಷಕ್ಕೆ ಎರಡು ದಿನ ಮಾತ್ರ ಪೂರ್ವ ದಿಕ್ಕಿನಲ್ಲಿ ಉದಯಗೊಳ್ಳುವುದು. ಆ ಎರಡು ದಿನ ಸಂಪೂರ್ಣವಾಗಿ ಹಗಲು ಮತ್ತು ರಾತ್ರಿ ಸಮವಾಗಿರುತ್ತದೆ. ಇದರ ಅರ್ಥ ಬೇರೆ ಎಲ್ಲ ದಿನಗಳು ಹಗಲು ಮತ್ತು ರಾತ್ರಿಗಳು ಸಮವಾಗಿರುವುದಿಲ್ಲ, ಸಮಯದಲ್ಲಿ ವ್ಯತ್ಯಾಸವಿರುತ್ತದೆ. ಇಂದು ಸೂರ್ಯನು ತನ್ನ ಪಥವನ್ನು ದಕ್ಷಿಣದಿಂದ ಉತ್ತರಕ್ಕೆ ಬದಲಾಯಿಸುತ್ತಾನೆ ಮತ್ತು ಧನುರಾಶಿಯಿಂದ ಮಕರ ರಾಶಿಯ ಕಡೆಗೆ ಪ್ರವೇಶಿಸುತ್ತಾನೆ, ಉತ್ತರ ದಿಕ್ಕಿನಲ್ಲಿ ಸಾಗುತ್ತಾನೆ. ಆದ್ದರಿಂದ ಈ ದಿನವನ್ನು ಮಕರ ಸಂಕ್ರಾಂತಿ ಅಥವಾ ಉತ್ತರಾಯಣ ಪುಣ್ಯಕಾಲ ಸೂರ್ಯಾರಾಧನೆಯ ಹಬ್ಬವಾಗಿ ಆಚರಿಸುತ್ತಾರೆ. ಮಕರ ಸಂಕ್ರಮಣದ ನಂತರ ಕತ್ತಲಿನ ಅವಧಿ ಕಡಿಮೆಯಾಗುತ್ತದೆ. ಇದು ಖಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮಕರ ಸಂಕ್ರಾಂತಿಯ ವಿವರಣೆ. ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.